Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಮಳೆಬಿಲ್ಲೆ ಮಳೆಬಿಲ್ಲೆ ಕೊಡೆ ಹಿಡಿಯೇ ಮಳೆಬಿಲ್ಲೆ ಎನ್ನುತ್ತಾ ಸೂಪರ್ ಆಗಿ ಹೆಜ್ಜೆ ಹಾಕಿ ಹಾಡನ್ನು ನೋಡೋರು ಕುಣಿಯುವಂತೆ ಮಾಡಿದ ನಟಿ ಸಾಕ್ಷಿ ಶಿವಾನಂದ್. ಸೈನಿಕ ಸಿನಿಮಾದ ಹಾಡು ಇವತ್ತಿಗೂ ಸಿನಿ ರಸಿಕರ ಫೇವರೇಟ್ ಹಾಡುಗಳಲ್ಲಿ ಒಂದಾಗಿದೆ. ಸೈನಿಕ ಸಿನಿಮಾ ನಟಿ ಸಾಕ್ಷಿ ಶಿವಾನಂದ್ ಸುರಸುಂದರಿ ಅಂತಾನೆ ಹೇಳಬಹುದು. ಆಕೆಯ ಅಂದ ಚಂದ ನಟನೆಗೆ ಸೋಲದವರೇ ಇರಲಿಲ್ಲ. ಕನ್ನಡ, ತೆಲುಗು, ಹಿಂದಿ, ತಮಿಳು ಮತ್ತು ಮಲಯಾಳಂ ಚಿತ್ರದಲ್ಲಿ ಮಿಂಚಿದ ನಟಿ ಸಾಕ್ಷಿ ಕೊನೆಯದಾಗಿ ಪರಮಶಿವ ಸಿನಿಮಾದಲ್ಲಿ ನಟಿಸಿದರು. ಅದಾದ ನಂತರ ಸಿನಿಮಾಕ್ಕೆ ಗುಡ್ ಬೈ ಹೇಳಿ ಹೋದವರು ಮತ್ತೆ ಕಾಣಿಸಿಕೊಳ್ಳಲೇ ಇಲ್ಲ. ಹಾಗಿದ್ರೆ ನಟಿ ಎಲ್ಲಿ ಹೋದ್ರು ನೋಡ್ಕೊಂಬರೋಣ ಬನ್ನಿ. ಎಸ್. ನಾರಾಯಣ್ ನಿರ್ದೇಶನದ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅಭಿನಯದ ಗಲಾಟೆ ಅಳಿಯಂದಿರು ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟ ಸಾಕ್ಷಿ ಶಿವಾನಂದ್ ಮುಂದೆ ನಾನು ನಾನೇ ಸೈನಿಕ, ಕೋದಂಡರಾಮ, ಸೌಂದರ್ಯ ಮುಂತಾದ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಉಪೇಂದ್ರ, ರವಿಚಂದ್ರನ್, ಯೋಗೇಶ್ವರ್, ರಮೇಶ್ ಅರವಿಂದ್ ಜೊತೆ ನಟಿಸಿದ್ದಾರೆ. ಬಾಲಿವುಡ್ನಲ್ಲೂ ಕಾಲಿವುಡ್ನಲ್ಲೂ ಸೂಪರ್ ಹಿಟ್ ಸಿನಿಮಾಗಳನ್ನು ನೀಡಿ ಸ್ಟಾರ್ ನಾಯಕರ ಜೊತೆಗೆ ನಟಿಸಿದ್ದ ಸಾಕ್ಷಿ ಶಿವಾನಂದ್ ಇದ್ದಕ್ಕಿದ್ದಂತೆ ಸಿನಿಮಾದಿಂದ ಮರೆಯಾದರು. ಹಲವಾರು ಪ್ರಶ್ನೆಗಳು ಎದ್ದಿದ್ದವು. ಕೆಲವರು ಕೌಟುಂಬಿಕ ಕಾರಣಗಳಿಂದ ಈ ನಿರ್ಧಾರಕ್ಕೆ ಬಂದಿದ್ದಾರೆ ಅಂದ್ರೆ ಇನ್ನು ಕೆಲವರು ಭೂಗತ ಜಗತ್ತಿನ ಭಯದಿಂದ ಸಿನಿಮಾದಿಂದ ದೂರ ಉಳಿದಿರುವುದಾಗಿ ಹೇಳಿದ್ದರು. ಆದ್ರೆ ನಿಜವಾದ ಕಾರಣ ಮಾತ್ರ ಯಾರಿಗೂ ಗೊತ್ತಿಲ್ಲ. ಹಿಂದೊಮ್ಮೆ ಸಂದರ್ಶನವೊಂದರಲ್ಲಿ ಮಾತನಾಡಿದ ಸಾಕ್ಷಿ ಶಿವಾನಂದ್, ತನಗೆ ಅಂಡರ್ ವರ್ಲ್ಡ್ನಿಂದ ಫೋನ್ ಕಾಲ್ಗಳು ಬರ್ತಿದ್ದವು. ಸಿನಿಮಾ ಸೆಟ್ನಲ್ಲಿರುವಾಗಲೂ ಸಹ ಕೆಲವರು ನನ್ನನ್ನು ಭೇಟಿಯಾಗಲು ಬಂದಿದ್ರು. ದುಬೈಗೆ ಹೋಗಿ ಡಾನ್ಗಳನ್ನ ಭೇಟಿಯಾಗೋದಕ್ಕೆ ಹೇಳಿದ್ರು ಎಂದು ಹೇಳಿದರು. ನಾನು ನಟಿಸುತ್ತಿರುವ ಚಿತ್ರಕ್ಕೆ ಭೂಗತ ಜಗತ್ತಿನಿಂದ ಹಣ ಸಿಗುತ್ತಿತ್ತು. ದುಬೈಗೆ ಹೋಗಬೇಕು ಎಂದು ನಿರ್ಮಾಪಕರು ಹೇಳಿದಾಗ ಸಾಕ್ಷಿಗೆ ಅಚ್ಚರಿ ಜೊತೆಗೆ ಭಯ ಕೂಡ ಆಗ್ತಿತ್ತಂತೆ. ಹಾಗಾಗಿ ನಿರ್ಮಾಪಕರಿಗೆ ಸಿನಿಮಾಕ್ಕಾಗಿ ಪಡೆದ ಹಣವನ್ನು ವಾಪಸ್ ನೀಡಿ ನಟಿ ಚಿತ್ರರಂಗಕ್ಕೆ ಗುಡ್ ಬೈ ಹೇಳಿರುವುದಾಗಿ ಸಹ ಸುದ್ದಿಯಾಗಿತ್ತು. ಇನ್ನು ನಟಿಯ ವೈವಾಹಿಕ ಜೀವನ ಕೂಡ ಚೆನ್ನಾಗಿರಲಿಲ್ಲ. ಸಿನಿಮಾಗಳಲ್ಲಿ ತಮ್ಮ ಬೇಡಿಕೆ ಕಡಿಮೆಯಾದಾಗ ಸಾಕ್ಷಿ ಶಿವಾನಂದ್ ಅಮೆರಿಕಕ್ಕೆ ತೆರಳಿ ಅಲ್ಲಿ ಮ್ಯಾನೇಜ್ಮೆಂಟ್ ಕೋರ್ಸ್ ಮಾಡಿದರು. ಅಲ್ಲೇ ಪರಿಚಯವಾದ ಸಾಗರ್ ಎಂಬುವವರ ಜೊತೆಗೆ ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿದ್ದು ನಂತರ ಅವರೊಂದಿಗೆ ಮದುವೆ ಕೂಡ ಆಗಿದ್ರಂತೆ. ಮದುವೆಗೂ ಮುನ್ನವೇ ಸಾಗರ್ಗೆ ತುಂಬಾನೇ ಆರ್ಥಿಕ ನೆರವು ನೀಡ್ತಿದ್ದ ಸಾಕ್ಷಿ ಶಿವಾನಂದ್ಗೆ ಮದುವೆಯಾದ ಸ್ವಲ್ಪ ಸಮಯದಲ್ಲಿ ಆತ ತನ್ನ ಹಣವನ್ನು ಮಾತ್ರ ಪ್ರೀತಿಸ್ತಿದ್ದ, ಹಣ ಮತ್ತು ಸೌಂದರ್ಯಕ್ಕಾಗಿ ತನ್ನ ಜೊತೆ ಇದ್ದ ಅನ್ನೋದು ಗೊತ್ತಾಯಿತು. ಇದು ಗೊತ್ತಾಗ್ತಿದ್ದಂತೆ ಆತನಿಂದ ದೂರವಾದ ಸಾಕ್ಷಿ ಸದ್ಯ ಅಮೆರಿಕದ ಒಂದು ಕಂಪನಿಯಲ್ಲಿ ಕೆಲಸ ಮಾಡುತ್ತಾ ಒಬ್ಬಂಟಿಯಾಗಿ ಜೀವನ ಸಾಗಿಸ್ತಿದ್ದಾರಂತೆ. ಈ ಸುಂದರಿ ಪ್ರಚಾರದಿಂದ ದೂರವೇ ಉಳಿದಿರುವ ಸಾಕ್ಷಿ ಜೀವನದಲ್ಲಿ ಇದೆಲ್ಲ ನಿಜವಾಗಿ ನಡೆದಿದೆಯೇ ಅನ್ನೋದು ಮಾತ್ರ ಯಾರಿಗೂ ಸರಿಯಾಗಿ ಗೊತ್ತಿಲ್ಲದ ವಿಷಯ ಅಂತಾನೆ ಹೇಳ್ಬೋದು.